ನಮಸ್ಕಾರ, ಆ, ನಾನು ನಿಮ್ಮ ರಘು ಮಾತಾಡ್ತಾ ಇದ್ದೀನಿ, ಪೀಸ್ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಅಧ್ಯಕ್ಷ. ಆ, ಧರ್ಮಸ್ಥಳಕ್ಕೆ ನಾವು ಬಂದಿದ್ದೀವಿ. ಏನು ಧರ್ಮಸ್ಥಳದಲ್ಲಿ ಆ, ಕೆಲವು ಯೂಟ್ಯೂಬರ್ಸು ಧರ್ಮಸ್ಥಳದಲ್ಲಿರುವಂಥ ನಮ್ಮ ರಿಕ್ಷಾ ಚಾಲಕರ ಬಗ್ಗೆ ತಪ್ಪಾಗಿ ಅವರು ಮಾತಾಡಿದರು. ಆ ರಿಕ್ಷಾ ಚಾಲಕರ ಪರವಾಗಿ ನಾವು ಯಾರೇ ಚ- ರಿಕ್ಷಾ ಚಾಲಕರಿಗೆ ಎಲ್ಲೇ ಸಮಸ್ಯೆ ಬಂದ್ರೂ ನಾವು ಅವ್ರ ಪರ ನಿಂತ್ಕೋತೀವಿ. ಏನು ಧರ್ಮಸ್ಥಳದಲ್ಲಿ ರಿಕ್ಷಾ ಚಾಲಕರು ಗುಂಡಾಗಳು ಅಂತ ಹೇಳಿ, ಡಿ ಗ್ಯಾಂಗ್ ಗುಂಡಾಗಳು ಅಂತೇಳಿ ಏನು ಯೂಟ್ಯೂಬರ್ಸ್ ಹೇಳಿದ್ರು, ಅವ್ರಿಗೆ ನಾವು ಧಿಕ್ಕಾರ ಕೂಗ್ತಾ, ಏನು ಧರ್ಮಸ್ಥಳದ ನಮ್ಮ ಪವಿತ್ರ ಸ್ಥಳ, ಇಲ್ಲಿಗೆ ಅಪಮಾನ ಮಾಡುವಂತ ಕೆಲಸ ಮಾಡಿದಂತ ಎಲ್ಲ ಅವ್ರಿಗೆ ಆ ಅಣ್ಣಪ್ಪ ಸ್ವಾಮಿ ತಕ್ಕ ಶಿಕ್ಷೆ ಆಗ್ಲೇ ಕೊಡ್ತಾ ಇದ್ದಾನೆ. ನಾವೆಲ್ಲ ಧರ್ಮಸ್ಥಳದ ಜೊತೆ ಇರ್ತೀವಿ. ಆಟೋ ಚಾಲಕರು ದಿನನಿತ್ಯ ದುಡಿದು ಇವತ್ತು ಒಂದು ಮುನ್ನೂರು ಜನ ಆಟೋ ಚಾಲಕರು ಬೆಂಗಳೂರಿನಿಂದ ಧರ್ಮಸ್ಥಳದಲ್ಲಿರುವಂತ ಆಟೋ ಚಾಲಕರಿಗೆ ಬೆಂಬಲವಾಗಿ ನಾವು ಇವತ್ತು ಈ ಕ್ಷೇತ್ರಕ್ಕೆ ಬಂದಿದ್ದೀವಿ. ಆ, ನಾನು ಈ ಮೂಲಕ ಕೇಳ್ಕೊಳೋದು, ಆಟೋ ಚಾಲಕರ ಬಗ್ಗೆ ಯಾರು ತಪ್ಪಾಗಿ ಮಾತಾಡಬಾರ್ದು. ಇಲ್ಲಿರುವಂತಹ ಆಟೋ ಚಾಲಕರು ಆ, ತುಂಬಾ ಪ್ರಯಾಣಿಕರಿಗೆ ಸ್ನೇಹಿಯಾಗಿ ಆ, ಸೇವೆಯನ್ನು ನೀಡ್ತಾ ಧರ್ಮಸ್ಥಳದ ಗೌರವನ ಹೆಚ್ಚ- ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಇಂಥ ಜಾಗದಲ್ಲಿ ಧರ್ಮಸ್ಥಳದ ಪರವಾಗಿರುವಂತಹ ಚಾಲಕರನ್ನ ಇವರೆಲ್ಲ ಗುಂಡಾಗಳು ಅಂತೇಳಿ ಕರೆದಿದ್ದು ನಮಗೆ ಬೇಸರ ಆಯಿತು. ಆದ್ರಿಂದ ನಾವು ಬೆಂಗಳೂರಿನಿಂದ ಎಲ್ಲ ನಮ್ಮ ಚಾಲಕರು ಧರ್ಮಸ್ಥಳದ ಪರವಾಗಿ, ರಿಕ್ಷಾ ಚಾಲಕರ ಪರವಾಗಿ ನಾವು ಇಲ್ಲಿ ಧರ್ಮಸ್ಥಳಕ್ಕೆ ಬಂದು ಅವರ ಪರವಾಗಿ ನಿಂತಿದ್ದೀವಿ. ಎಲ್ಲ ನಮ್ಮ ಧರ್ಮಸ್ಥಳದಲ್ಲಿರುವಂತಹ ಆಟೋ ಚಾಲಕರಿಗೆ ಜಯವಾಗ್ಲಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊತೀನಿ.